April May ಬಂತಂದ್ರೆ it's not just summer season but also the wedding season. ಮದುವೆ ಅಂದಮೇಲೆ ಚಿಕ್ಕವರಿಂದ ದೊಡ್ಡೋರ್ವರೆಗೂ ಎಲ್ರಿಗೂ ಹೊಸ ಬಟ್ಟೆ ಬೇಕೇ ಬೇಕು. ಇದನ್ನ ತಲೆಯಲ್ಲಿ ಇಟ್ಕೊಂಡೆ ನಮ್ಮ ಡ್ರೆಸ್ ಸರ್ಕಲ್ನವರು ತಂದಿದ್ದಾರೆ ಮದುವೆ ಕಾಣಿಕೆ.
ಇಲ್ಲಿ ಮದುವೆಗೆ ಬೇಕಾಗುವ ಎಲ್ಲಾ ತರದ ಸೀರೆಗಳು ಕೂಡ ಸಿಗ್ತಾ ಇದ್ದಾವೆ. ಅವಂತಿಕಾ ಸ್ಯಾರೀಸ್, ಪ್ರವಾಲಿಕಾ ಸ್ಯಾರೀಸ್, ಕಲ್ಯಾಣಿ ರೇಷ್ಮೆ ಸ್ಯಾರೀಸ್ ಹಾಗೂ ಸಾಮುದ್ರಿಕ ರೇಷ್ಮೆ ಸ್ಯಾರೀಸ್ ನ ನೀವು ಇಲ್ಲಿ ನೋಡಬಹುದು. ಇನ್ನು ಕಂಚಿ ರೇಷ್ಮೆ ಸ್ಯಾರೀಸ್, ಮಾಂಗಲ್ಯ ಪಟ್ಟು ಸ್ಯಾರೀಸ್, ಗಂಧರ್ವ ಪಟ್ಟು ಸ್ಯಾರಿಗಳ ಮೇಲೆ ಫ್ಲಾಟ್ ಟ್ವೆಂಟಿ ಪರ್ಸೆಂಟ್ ಡಿಸ್ಕೌಂಟ್ ಸಹ ಕೊಡ್ತಿದ್ದಾರೆ.
ಇಲ್ಲಿ ಎಕ್ಸ್ಕ್ಲೂಸಿವ್ ಆಗಿ ಮದುವೆ ಮನೆಗೆ ಬೇಕಾಗಿರುವಂತಹ ಸೂಟ್ಸ್ ಆಗಿರ್ಬೋದು ಅಥವಾ ಶೇರ್ವಾನಿಸ್ ಆಗಿರ್ಬೋದು, ತುಂಬಾ ಕಲೆಕ್ಷನ್ಸ್ ನಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಪುಟ್ಟ ಮಕ್ಕಳಿಗೂ ಸಹ ಗ್ರ್ಯಾಂಡ್ ಡ್ರೆಸ್ಸಸ್ ಆಗಿರ್ಬೋದು ಅಥವಾ ಉದ್ದಲಂಗ ಈ ರೀತಿ ಎಥ್ನಿಕ್ ಲುಕ್ ನೀಡುವಂತ ಡ್ರೆಸ್ಸಸ್ ಆಗಿರ್ಬೋದು, ಸಿಕ್ಕಾಪಟ್ಟೆ ಒಳ್ಳೆ ಕಲೆಕ್ಷನ್ಸ್ ನಲ್ಲಿ ಇದೆ. ಪುಟ್ಟ ಗಂಡು ಮಕ್ಕಳಿಗೆ ಬೇಕಾಗಿರುವಂತಹ ಎಥ್ನಿಕ್ ವೇರ್ನ ನೀವು ನಮ್ಮ ಡ್ರೆಸ್ ಸರ್ಕಲ್ ನಲ್ಲಿ ಮಾತ್ರ ನೋಡಬಹುದು. ಅದಲ್ಲದೆ ನೀವಿಲ್ಲಿ ten thousand rupees worth shopping ಮಾಡಿದ್ರೆ ಇದರಲ್ಲಿ ಯಾವ್ದಾದ್ರು ಒಂದು ಗಿಫ್ಟ್ ನಿಮ್ದಾಗುತ್ತೆ. ತರ್ಟಿ ತೌಸಂಡ್ ರುಪೀಸ್ ಶಾಪಿಂಗ್ ಮಾಡಿದ್ರೆ ಈ ಬ್ಯೂಟಿಫುಲ್ ಆದಂತ ಡಿನ್ನರ್ ಸೆಟ್ ನಿಮ್ದಾಗುತ್ತೆ. Fifty thousand rupees worth shopping ಮಾಡಿದ್ರೆ ಈ ಒಂದು ಅಮೇಸಿಂಗ್ ಟ್ರಾಲಿ ನಿಮ್ದಾಗತ್ತೆ. ಮದುವೆ ಮನೆಯ ರಂಗನ ಹೆಚ್ಚಿಸೋ ರಂಗು ರಂಗಿನ ಬಟ್ಟೆಗಳ ಹುಡುಕಾಟದಲ್ಲಿ ನೀವಿದ್ರೆ you must definitely visit our Dress Circle store.